ಆಧುನಿಕತೆಯ ಸೋಗಿನಲ್ಲಿ ನಮ್ಮ ಹಳ್ಳಿಗಳಲ್ಲಿ ಮೊದಲಿದ್ದ ವೈಭವ ಕಡಿಮೆಯಾಗ್ತಾ ಇದೆ. ವಿದ್ಯಾವಂತರೆಲ್ಲ ಪಟ್ಟಣ ಸೇರ್ತಿದ್ದಾರೆ. ಹೀಗಾಗಬಾರದು, ಯುವಕರು ಹಳ್ಳಿಗಳಲ್ಲೇ ಇದ್ದು ಕೆಲಸ ಮಾಡಬೇಕೆನ್ನುವಂತಹ ಸಂದೇಶವನ್ನು ಇಟ್ಕೊಂಡು ನಿರ್ಮಾಣವಾಗಿರುವ ಚಿತ್ರವೇ ಸಂಭವಾಮಿ ಯುಗೇ ಯುಗೇ.
2.5 ಗಂಟೆ ಸಿನಿಮಾ ಇದ್ರೂ ನೀವು ಕೂತ್ಕೊಂಡು ನೋಡ್ತಾ ಇದ್ದರೆ ನಿಮಗೆ ಆ ಫೀಲ್ ಆಗಲ್ಲ. ಸೊ ಎಷ್ಟು ಬೇಗ ಮುಗಿದೋಯ್ತು ಅನಿಸುತ್ತೆ. ಒಂದು ವಿಭಿನ್ನವಾದ ಚಿತ್ರ, ಹೊಸ ತಂಡದೊಂದಿಗೆ ಹೊಸ ಥರ ಬರ್ತಾ ಇದ್ದೀವಿ. ಆ ಟೈಟಲಲ್ಲೇ ಇದೆ ಸಂಭವಾಮಿ ಯುಗೆ ಯುಗೆ ಅಂದರೆ ಅದರಲ್ಲಿ ಒಂದು ಗತ್ತಿದೆ. ಸೊ ಆಲ್ರೆಡಿ ನಮ್ಮದು ಒಂದು ಟೀಸರ್ ರಿಲೀಸ್ ಆಗಿದೆ, ಸಾಂಗ್ ಒಂದು ರಿಲೀಸ್ ಆಗಿದೆ.
ರಾಜಲಕ್ಷ್ಮಿ ಎಂಟರ್ಟೈನ್ಮೆಂಟ್ ಲಾಂಛನದಲ್ಲಿ ಶ್ರೀಮತಿ ಪ್ರತಿಭಾ ಅವರು ನಿರ್ಮಿಸಿರುವ, ಚೇತನ್ ಚಂದ್ರಶೇಖರ್ ಶೆಟ್ಟಿ ಕಥೆ, ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿರುವ ಈ ಚಿತ್ರವು ಇದೇ ತಿಂಗಳು 21ರಂದು ಬಿಡುಗಡೆಯಾಗಲಿದೆ ಅಂತ ಚಿತ್ರತಂಡ ತಿಳಿಸಿದೆ.
ಸೊ ಅದರಲ್ಲಿ ಏನಾದರೂ ಒಂದು ವಿಭಿನ್ನವಾಗಿರೋ ಒಂದು ಕತೆ ಬೇಕು, ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು ನೋಡೋ ಥರ ಒಂದು ಕತೆ ಬೇಕು ಅಂತ ಯೋಚನೆ ಮಾಡಿದಾಗ ನಾನು ಚೇತನ್ ಸರ್ ಈ ಕತೆ ಅವ್ರಿಗೆ ನೆನಪಿಗೆ ಬಂದು, ಸೊ ಅಲ್ಲಿಂದ ಟೇಕ್ ಆಫ್ ಆಗಿ ರಾಜಲಕ್ಷ್ಮಿ ಎಂಟರ್ಟೈನ್ಮೆಂಟ್ ಅಂತ ಬ್ಯಾನರ್ ಅಡಿಯಲ್ಲಿ ಈ ಚಿತ್ರ ನಿರ್ಮಾಣ ಆಗಿದೆ. ಸೊ ಒಂದೊಳ್ಳೆಯ ಸಪೋರ್ಟ್ ಕೊಟ್ಟಿದ್ದಾರೆ ಬ್ಯಾನರ್ ಅವರು. ಸೊ ಒಂದೇ ವರ್ಷದಲ್ಲಿ ನಾವು ಸಿನಿಮಾನ ಕಂಪ್ಲೀಟ್ ಮಾಡಿ ರಿಲೀಸ್ ಬಂದಿದ್ದೀವಿ. ಲಾಸ್ಟ್ ಇಯರ್ ಜೂನಲ್ಲಿ ನಮ್ಮದು ಶೂಟಿಂಗ್ ಶುರುವಾಗಿತ್ತು ಆ್ಯಕ್ಚುಲಿ. ಹಾಗೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ, ಒಂದು ಊರಿಗೆ ನಮ್ಮಲ್ಲಿ ಏನು ನಮ್ಮ ತಾಯಿ ಕುರುಡಿಯಾಗಿರ್ತಾರೆ, ಅವ್ರಿಗೆ ಏನು ಆಸರೆ ಇರಲ್ಲ. ಒಂದು ಊರಿಗೆ ಬಂದಾಗ ಆ ಊರು ಅವ್ರಿಗೆ ಜೀವನ ಕೊಡುತ್ತೆ, ಇರೋದಕ್ಕೆ ಜಾಗ, ಹಾಗೆ ಅಲ್ಲಿ ಇರೋದಕ್ಕೆ ಜಾಗ ಮತ್ತು ಇರೋದಕ್ಕೆ ಮಾಡ್ಕೊಂಡಿರೋದಕ್ಕೆ ಒಂದಷ್ಟು ಕೆಲಸ ಇದೆಲ್ಲ ಕೊಟ್ಟಾಗ, ಸೊ ಒಂದು ನಮಗೆ ಒಂದು ಲೈಫ್ ಕೊಟ್ಟಿರೋ ಒಂದು ಹಳ್ಳಿ, ಆ ಊರಿಗೆ ಏನಾದರೂ ಮಾಡಬೇಕಂತ ಅಂದ್ಕೊಂಡಾಗ ಮಗ ದೊಡ್ಡವನಾದಮೇಲೆ ಅವ್ರಿಗೆ ಪಂಚಾಯತಿ ಪ್ರೆಸಿಡೆಂಟ್ ಆಗಿ ಅವ್ರಿಗೆ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾನೆ.
ಜೈ ಶೆಟ್ಟಿ, ನಿಶಾ ರಜಪೂತ್ ಹಾಗೂ ನಾಯಕಿ ಮಧುರಾ ಗೌಡ ಪ್ರಮುಖ ಪಾತ್ರಗಳಲ್ಲಿ ನಟಿಸಿರುವ ಈ ಚಿತ್ರದ ನಾಯಕ ಜೈ ಶೆಟ್ಟಿ, ಪೂರನ್ ಶೆಟ್ಟಿಗಾರ್ ಅವರ ಸಂಗೀತ ಸಂಯೋಜನೆ, ರಾಜು ಹೆಮ್ಮಿಗೆಪುರ ಅವರ ಛಾಯಾಗ್ರಹಣ ಈ ಚಿತ್ರಕ್ಕಿದೆ. ಉಳಿದಂತೆ ಕಲಾವಿದರಾದ ಬಲರಾಜವಾಡಿ, ಪುನೀತ್, ಅಶ್ವಿನ್ ಹಸನ್ ಮುಂತಾದವರು ನಟಿಸಿದ್ದಾರೆ.
ಸೊ
ನನ್ನ ಮೂವಿ ಅಲ್ಲಿ ಕ್ಯಾರೆಕ್ಟರ್ ಹೆಸರು ಸ್ವಾತಿ ಅಂತ. ನಾನು ಜಯ ಜೊತೆ ಪೇರಿಂಗ್ ಮಾಡಿದ್ದೀನಿ ಈ ಮೂವಿಯಲ್ಲಿ. ನಾನು ಆ್ಯಸ್ ಮಧುರಾ ಮೆನ್ಷನ್, ನಾನು ಅವರಿಗೆ ಸುಧಾ ಮ್ಯಾಮ್ ಜೊತೆ ಸ್ಕ್ರೀನ್ ಶೇರಕ್ಕೆ ಮಾಡೋಕ್ಕೆ ಇದು ಸಿಕ್ತು ಅಪಾರ್ಚುನಿಟಿ. ನನಗೆ ಪ್ರಮೋದ್ ಸರ್ ಜೊತೆ, ಪ್ರಮೋದ್ ಶೆಟ್ಟಿ ಸರ್ ಜೊತೆ ಸ್ಕ್ರೀನ್ ಶೇರಕ್ಕೆ ಮಾಡೋಕ್ಕೆ ಅಪಾರ್ಚುನಿಟಿ ಸಿಕ್ತು. ಹಾಗಾಗಿ I think ಇದು ತುಂಬಾ ನ್ಯೂ ಎಕ್ಸ್ಪೀರಿಯನ್ಸ್ ಇತ್ತು. ಯಾಕಂದರೆ ನಾನು 9 ಇಯರ್ಸಿಂದ ಮಾಡ್ಲಿಂಗ್ ಮಾಡ್ತಾಯಿದ್ದೆ. ಅಂದರೆ ಒಂದು ಡೆಬ್ಯೂ ಫಿಲ್ಮ್ ಅಂದರೆ ನಮಗೆ ತುಂಬ ಹೇಗೆ ನಾವು ಕಾಣಿಸ್ಬೇಕು ಅಂತ ಸ್ಕ್ರೀನಲ್ಲಿ ನನಗೆ ಒಂದು ಆಸೆ ಇತ್ತು. ಆ ಥರನೇ I think ನನ್ನ ಕ್ಯಾರೆಕ್ಟರೂ ಇದೆ. ಸ್ವಾತಿ ಬಗ್ಗೆ ಹೇಳಿದ್ರಂದರೆ ಪ್ರಾಪರ್ ವುಮೆನ್ ಓರಿಯೆಂಟೆಡ್ ಕ್ಯಾರೆಕ್ಟರ್ ಇದು. ನಾವು ಹೇಗೆ ಒಂದು ಫೀಮೇಲ್ಗೆ ನೋಡ್ತೀವಲ್ವ, ಆ ಥರನೇ ಇದು ಕ್ಯಾರೆಕ್ಟರ್ ಇದೆ.
ಒಂದು ವೆರಿ ಫೆಮಿನೈನ್ ಸೈಡು ಇದೆ ಈ ಕ್ಯಾರೆಕ್ಟರ್ಗೂ, ಮತ್ತು ಒಂದು ಫುಲ್ ಸ್ಟ್ರಾಂಗ್ ಸೈಡು ಇದೆ ಈ ಕ್ಯಾರೆಕ್ಟರ್ಗೂ. ಫ್ಯಾಮ್ಲಿ ಮೇಲೆ ಏನಂದರೆ ಪ್ರಾಬ್ಲಮ್ ಬಂದರೆ ನಾವು ಹೇಗೆ ಸ್ಟ್ಯಾಂಡ್ ತೊಗೋತೀವಲ್ವ, ಆ ಥರ ನನ್ನ ಕ್ಯಾರೆಕ್ಟರ್ ಇದೆ ಈ ಮೂವಿಯಲ್ಲಿ. ವೆರಿ ಬ್ಯೂಟಿಫುಲಿ ರಿಟನ್. ತುಂಬಾ ಡಿಫ್ರೆಂಟಾಗಿ ಎಕ್ಸ್ಪೀರಿಯನ್ಸ್ ಇತ್ತು. ನಾವು 25 days full movie shoot ಹಳ್ಳಿಯಲ್ಲಿನೇ ಮಾಡಿದ್ದೀವಿ, ಚನ್ನಪಟ್ಟಣಲ್ಲಿ. ತೆಗಿಚ್ಕೆರೆ ಅಂತ ಒಂದು ಊರಿದೆ, ಅಲ್ಲಿ ಶೂಟ್ ಮಾಡಿದ್ದೀವಿ. ಅಲ್ಲಿಂದ ಊಟ, ಅಲ್ಲಿಂದು ಸ್ಟೇ ನಮ್ಮದು ಎಲ್ಲ ತುಂಬಾ ಎಕ್ಸ್ಪೀರಿಯನ್ಸೇ ಆಗಲಿಲ್ಲ ಮೂವಿ ಶೂಟ್ ಮಾಡ್ತಾಯಿದ್ದೀವಿ ಅಂತ. ಯಾರೂ ಹೊಸೊಬ್ಬರು ಅಂತ ನಮಗೆ ಫೀಲು ಮಾಡಿಸಿಲ್ಲ.
ಸಿನಿಮಾ ಸಂಭವಾಮಿ ಯುಗೇ ಯುಗೆ ಎಲ್ರಿಗೂ ಇಷ್ಟ ಆಗೋ ಥರ ಒಂದು ಕತೆ ಮಾಡ್ಕೊಂಡಿದ್ದೀವಿ. ಒಂದು ಫ್ರೆಶ್ ಕತೆ ಇದೆ. ಆ್ಯಕ್ಚುಲಿ ಇದು ನಮ್ಮ ಮಣ್ಣಿನ ಕತೆ, ಎಲ್ಲ ಪ್ರತಿಯೊಬ್ಬ ಹಳ್ಳಿಯಲ್ಲಿ ಹುಟ್ಟಿದವರಿಗೂ ಕನೆಕ್ಟ್ ಆಗುವಂಥ ಒಂದು ಕತೆ ಇದು ಸಂಭವಾಮಿ ಯುಗೇ ಯುಗೆ. ಸೊ ಎಲ್ರಿಗೂ ಇಷ್ಟ ಆಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ 21ನೇ ತಾರೀಕು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಸೊ ಒಂದು ಡಿಫ್ರೆಂಟಾಗಿ ಮಾಡಿರುವಂಥ ಕತೆ. ಪ್ರತಿಯೊಬ್ಬನಿಗೂ ಒಂದು ಇವಾಗ ಎಲ್ಲರೂ ಆಲ್ಮೋಸ್ಟ್ ಎಷ್ಟೇ ಎಲ್ಲೇ ಹುಟ್ಟು ಬೆಳೆದ್ರು ಒಂದು ರೈತರು ಅನ್ನೋದು ಪ್ರತಿಯೊಬ್ಬರು ಬ್ಲಡ್ಡಲ್ಲಿ ಇದ್ದೇ ಇರತ್ತೆ. ಯಾವುದೋ ಒಂದು ಮೂಲ ನಮ್ಮದು ಒಂದು ರೈತರು ಫ್ಯಾಮಿಲಿದಾಗಿರತ್ತೆ. ಸೊ ಅದಕ್ಕೆ ಎಲ್ರಿಗೂ ಕನೆಕ್ಟ್ ಆಗೋಂಥ ಒಂದು ಕತೆನೇ ಇದು ಸಂಭವಾಮಿ ಯುಗೇ ಯುಗೆ. 21ನೇ ತಾರೀಕು ಎಲ್ಲರೂ ಬಂದು ಸಿನಿಮಾ ನೋಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.